ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ರಾಘು ಮನೆಗೆ ಮತ್ತೆ ವಾಪಸ್ ಎಂಟ್ರಿ ಕೊಡ್ತಿದ್ದಾರೆ ಝಾನ್ಸಿ. ಹಾಗಿದ್ರೆ ಏನಾಯಿತು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾತ ಝಾನ್ಸಿ ಹತ್ರ ಹೋಗಿದೆ, ಸಮಾಧಾನ ಮಾಡ್ತಾರೆ. ಝಾನ್ಸಿ ಕ್ಷಮೆ ಕೇಳಿದ್ರೆ ನೀನೇನು ತಪ್ಪು ಮಾಡಿಲ್ಲ ಮಗಳೇ ಅಂತಾರೆ. ಇನ್ನೇನು ಮಾಡ್ತೀಯ ಮುಂದೆ ಅಂದಾಗ, ನಾನಲ್ಲಿ ಹೋಗಿ ನೀವು ಒಪ್ಕೊಂಡು ಖುಷಿಯಿಂದ ಇರ್ತೀನಿ ಇಲ್ಲಿ ಅಂದರೆ ಸಂಸಾರ ಮಾಡ್ತೀನಿ ನನ್ನ ಗಂಡನ ಜೊತೆ ಅಂದಾಗ, ನಿಜವಾಗ್ಲೂ ಅಚ್ಚರಿ ಆಗ್ತದೆ. ಅವ್ರಿಗೆ ಯಾರಿಗೂ ನೀನು ಇಷ್ಟ ಇಲ್ವಲ್ಲ, ಏನು ಮಾಡ್ತೀಯ ಅಂದಾಗ, ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಅದ್ರಲ್ಲಿ ನ್ಯಾಯ ಇದೆ. ನಿಜವಾಗ್ಲೂ ನಾನು ಹೇಳ್ದೆ ಕೇಳಿದೆ ಅನಾಥ ಅಂತ ಹೇಳಿ ಮದುವೆ ಮಾಡ್ಕೊಂಡಿದ್ದೀನಿ, ಅವ್ರಿಗೂ ಕೂಡ ನೋವಾಗಿರತ್ತಲ್ವ. ನಿಜವಾಗ್ಲೂ ಅವರು ನಾನು ಮಾಡಿರೋದ್ರ ಮುಂದೆ ಅವ್ರು ಮಾಡ್ತಿರೋದು ಏನೇನು ಅಲ್ಲ, ನೀವಿದ್ದಿದ್ರು ಅವ್ರ ಥರನೇ ನಡ್ಕೋತಿದ್ರಿ ಅನ್ಸುತ್ತೆ. ಖಂಡಿತವಾಗ್ಲೂ ನಾನು ಅಲ್ಲಿ ಹೋಗಿ ಬೆಸ್ಟ್ ಸೊಸೆ ಅನ್ನಿಸ್ಕೋತೀನಿ ಅಂತ ಹೇಳಿ ಹೇಳಿದಾಗ ತಾತ ಕೂಡ ಖಂಡಿತ ಮಗಳೇ ನಿನ್ಗೆ ಏನು ಇಷ್ಟನೋ ಅದೇ ರೀತಿ ಮಾಡು ಅಂತಾರೆ. ಫೈನಲಿ ಮದುಮಗಳಾಗಿ ರೆಡಿ ಆಗಿದೆ ಗಂಡನ ಮನೆಗೆ ಹೊರಟು ನಿಂತಿರೋ ಝಾನ್ಸಿನ ನೋಡಿದೆ ಅತ್ತೆ ತುಳಸಿ ಮತ್ತು ಅವರ ಮಗ ಶಾಕ್ ಆಗ್ತಿದ್ರೆ, ಇಲ್ಲಿ ಸಂಪತ್ ಕುಮಾರ್ ಅವರು ಫುಲ್ ಖುಷಿ ಆಗ್ತಿದ್ದಾರೆ. ಏನಮ್ಮ ಈ ರೀತಿ ರೆಡಿ ಆಗಿದೆಯಾ ಅಂದಾಗ, ನನ್ನ ಹೊಸ ಬದುಕನ್ನು ಶುರು ಮಾಡೋಕ್ಕೆ ಹೋಗ್ತಿದ್ದೀನಿ ಅಂದಮೇಲೆ ಇದೇ ರೀತಿ ಹೋಗಬೇಕು ಅಲ್ವಾ ತಾತ ಅಂತ ಹೇಳಿ ಆಶೀರ್ವಾದ ತಗೊಂಡು ರಾಘು ಮನೆಗೆ ಹೊರಟಿದ್ದಾರೆ. ಅತ್ತ ಕಡೆ ರಾಘುಗೆ ಅನಿತಾ ಜೊತೆ ಮದುವೆ ಮಾಡಬೇಕು, ಅದಕ್ಕೂ ಮುನ್ನ ಡಿವೋರ್ಸ್ ನ ಕೊಡಿಸ್ಬೇಕು ಅಂತ ಹೇಳಿ ಲಾಯರನ್ನ ಕರೆಸಿದ್ದಾರೆ. ಇಲ್ಲಿ ರಾಘು ಮನೆಯಲ್ಲಿ ಲಾಯರ್ ಕೂಡ ಬಂದಿದೆ. ಯಾಕೆ ಡಿವೋರ್ಸ್ ಬೇಕು ಅಂತ ಕೇಳ್ತಿದ್ದಾಗ, ಯಾಕೆ ಸರಿ ಇಲ್ಲ, ಅದು ಇದು ಕೆಲಸ ಮಾಡಲ್ಲ, ನಮ್ಮನ್ನು ನೋಡ್ಕೊಳ್ಳಲ್ಲ, ಅದು ಇದು ಅಂತ ಒಂದಷ್ಟು ಕಾರಣ ಕೊಡ್ತಾರೆ. ಅದನ್ನೆಲ್ಲವನ್ನ ಕೂಡ ರೆಡಿ ಮಾಡಿಕೊಂಡು ಒಂದು ಡಾಕ್ಯುಮೆಂಟನ್ನು ರೆಡಿ ಮಾಡಿದ್ದೆ, ಪ್ರಿಂಟೌಟನ್ನು ತೆಗೆಸ್ಕೊಂಡು ಆ ಒಂದು ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡಿಸೋದಕ್ಕೆ ಲಾಯರ್ ಮುಂದಾಗ್ತಿದ್ದಾರೆ. ಈ ಕಡೆ ರಾಘು ಸೈನ್ ಮಾಡಬೇಕು, ಸೈನ್ ಮಾಡೋ ಮನಸ್ಸಿಲ್ಲ, ಬಟ್ ಆದರೂ ಕೂಡ ಮನೆಯವರು ಮುಂದೆ ಏನು ಮಾಡೋಕ್ಕಾಗದಿರೋ ರಾಘು ತಲೆ ತಗ್ಸಿ ಸೈನ್ ಮಾಡೋಕೆ ಮುಂದಾಗ್ತಿದ್ರೆ ಅಲ್ಲಿ ಜಬರ್ದಸ್ತ್ ಮಾಸ್ ಎಂಟ್ರಿನ ಕೊಟ್ಟೆ ಬಿಟ್ರು ಝಾನ್ಸಿ. ಝಾನ್ಸಿ ಎಂಟ್ರಿಗೆ ನಿಜವಾಗ್ಲೂ ಇಡೀ ಮನೆ ತತ್ತರಿಸಿ ಹೋಗ್ತದೆ. ಹಾಗಿದ್ರೆ ಬಲಗಾಲಿಟ್ಟು ಸೀರದ್ದು ಮನೆಗೆ ಬರೋ ಝಾನ್ಸಿನ ತಡೆಯೋಕೆ ಸಾಧ್ಯವನ ಪಲ್ಲವಿಯಿಂದ ಏನಾಗುತ್ತೆ ಮುಂದಿನ ವಿಡಿಯೋ.